Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಎರಡನೇ ಅಧ್ಯಾಯವಾದ ಪೂರ್ಣ ಸಂಖ್ಯೆಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಮೂರನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಎರಡು ಪಾಯಿಂಟ್ ಮೂರು, ಕೆಳಗಿನವುಗಳಲ್ಲಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಎ ನೋಡಿ ಮಕ್ಕಳೇ, ಒಂದಕ್ಕೆ ಸೊನ್ನೆಯನ್ನು ಕೂಡಿದರೆ ಉತ್ತರ ಒಂದೇ ಬರುತ್ತೆ ಮಕ್ಕಳೇ. ಸೊನ್ನೆಗೆ ಸೊನ್ನೆಯನ್ನು ಗುಣಿಸಿದರೆ ಸೊನ್ನೆ ಬರುತ್ತೆ ಮಕ್ಕಳೇ. ಸೊನ್ನೆ ಭಾಗಿಸು ಎರಡು ಎಷ್ಟಾಗುತ್ತೆ ಮಕ್ಕಳೇ? ಎರಡು ಸೊನ್ನೆ ಸೊನ್ನೆನೇ ಆಗುತ್ತೆ ಮಕ್ಕಳೇ. ನಂತರ ಇಲ್ಲಿ ನೋಡಿ, ಹತ್ತರಲ್ಲಿ ಹತ್ತನ್ನು ಕಳೆದ್ರೆ ಸೊನ್ನೆ, ಸೊನ್ನೆ ಬೈ ಎರಡು ಎಷ್ಟಾಗುತ್ತೆ ಮಕ್ಕಳೇ? ಸೊನ್ನೆನೇ ಆಗುತ್ತೆ ಮಕ್ಕಳೇ, ಅಲ್ವಾ? ಹಾಗಾದರೆ ಈ ಪ್ರಶ್ನೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ ಅಂದರೆ ಉತ್ತರ ಆಪ್ಷನ್ ಎ ಮಕ್ಕಳೇ, ಒಂದು ಪ್ಲಸ್ ಸೊನ್ನೆ. ಎ ಒಂದು ಪ್ಲಸ್ ಸೊನ್ನೆ, ಇದು ಸೊನ್ನೆಯನ್ನ ಪ್ರತಿನಿಧಿಸುವುದಿಲ್ಲ ಮಕ್ಕಳೇ. ಈ ಮೂರೂ ಸಹ ಸೊನ್ನೆಯನ್ನ ಪ್ರತಿನಿಧಿಸುತ್ತವೆ. ನಂತರ ಪ್ರಶ್ನೆ ಎರಡು ನೋಡಿ ಮಕ್ಕಳೇ, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಸೊನ್ನೆ ಆಗಿರುತ್ತದೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಸೊನ್ನೆ ಆಗಿರುತ್ತದೆ ಎಂದು ಹೇಳಬಹುದೇ? ಹೌದು ಮಕ್ಕಳೇ, ಹೇಳಬಹುದು. ಯಾಕೆಂದ್ರೆ ಪೂರ್ಣ ಸಂಖ್ಯೆಗಳು ಅಂತಂದ್ರೆ ಅಲ್ಲಿ ಪೂರ್ಣ ಸಂಖ್ಯೆಯಲ್ಲಿ ಸೊನ್ನೆಯಿಂದ ಪ್ರಾರಂಭವಾಗುತ್ತೆ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಯಾವುದೇ ಒಂದು ಸಂಖ್ಯೆಯನ್ನು ಸೊನ್ನೆಯಿಂದ ನಾವು ಗುಣಿಸಿದಾಗ ಬರುವ ಉತ್ತರ ಏನಾಗಿರುತ್ತೆ ಮಕ್ಕಳೇ? ಸೊನ್ನೆನೇ ಆಗಿರುತ್ತೆ ಮಕ್ಕಳೇ. ಉದಾಹರಣೆ ನೋಡೋದಾದ್ರೆ ನೋಡಿ ಮಕ್ಕಳೇ, ಒಂದು ಇಂಟು ಸೊನ್ನೆ, ಒಂದು ಸೊನ್ನೆ ಸೊನ್ನೆ, ಎರಡು ಇಂಟು ಸೊನ್ನೆ, ಎರಡು ಸೊನ್ನೆ ಸೊನ್ನೆ. ನೋಡಿ ಮಕ್ಕಳೇ, ಸೊನ್ನೆ ಇಂಟು ಸೊನ್ನೆ ಸೊನ್ನೆ, ಅಥವಾ ಐವತ್ತು ಇಂಟು ಸೊನ್ನೆ, ಐವತ್ತು ಸೊನ್ನೆ ಸೊನ್ನೆ, ಅಥವಾ ನೂರು ಇಂಟು ಸೊನ್ನೆ, ನೂರು ಸೊನ್ನೆಲೆ ಸೊನ್ನೆ. ಈ ರೀತಿ ಎಷ್ಟೇ ನಾವು ಸಂಖ್ಯೆಗಳನ್ನು ಸೊನ್ನೆಯಿಂದ ಗುಣಿಸಿದ್ರು ಸಹ ಉತ್ತರ ಸೊನ್ನೆನೇ ಬರುತ್ತೆ ಮಕ್ಕಳೇ. ಪ್ರಶ್ನೆ ಮೂರು, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ ಅಂತ ಇದೆ ಮಕ್ಕಳೇ. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಲಾಗೋದಿಲ್ಲ ಮಕ್ಕಳೇ. ಯಾಕೆ ಅಂದ್ರೆ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆಗಿರೋದಿಲ್ಲ ಮಕ್ಕಳೇ. ನೋಡಿ ಮಕ್ಕಳೇ, ಉದಾಹರಣೆ ತೋರಿಸ್ತೀನಿ.
ಒಂದನ್ನು ಸೊನ್ನೆಗೆ ಗುಣಿಸಿದರೆ ಒಂದು ಸೊನ್ನೆ ಸೊನ್ನೆ ಬರುತ್ತೆ ಮಕ್ಕಳೇ, ಒಂದು ಬರೋದಿಲ್ಲ. ಅಥವಾ ಒಂದು ಇಂಟು ಒಂದು, ಒಂದೊಂದ್ಲೆ ಒಂದು ಬರುತ್ತೆ ಮಕ್ಕಳೇ. ಅಥವಾ ಒಂದು ಐದ್ಲೆ ಐದು ಬರುತ್ತೆ ಮಕ್ಕಳೇ. ಒಂದು ಹತ್ತಲೆ ಹತ್ತು ಬರುತ್ತೆ ಮಕ್ಕಳೇ. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುವುದಿಲ್ಲ ಮಕ್ಕಳೇ. ನೋಡಿ ಮಕ್ಕಳೇ, ಮುಖ್ಯ ಪ್ರಶ್ನೆ ನಾಲ್ಕು, ವಿಭಾಜಕ ಗುಣವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ವಿಭಾಜಕ ಗುಣವನ್ನ ಬಳಸ್ಬಿಟ್ಟು ಗುಣಲಬ್ಧವನ್ನ ಕಂಡುಹಿಡಿಬೇಕು ಮಕ್ಕಳೇ. ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ನಾನು ಹೇಳ್ಕೊಟ್ಟಿದ್ನಲ್ವಾ ಮಕ್ಕಳೇ, ವಿಭಾಜಕ ಗುಣವನ್ನು ಬಳಸ್ಬಿಟ್ಟು ಗುಣಲಬ್ಧವನ್ನ ಹೇಗೆ ಕಂಡುಹಿಡಿಬೇಕು ಅಂತ. ಅದೇ ರೀತಿಯಲ್ಲಿ ಇದನ್ನು ಸಹ ಮಾಡಬೇಕು ಮಕ್ಕಳೇ. ನೂರ ಇಪ್ಪತ್ತೆಂಟು ಇಂಟು ನೂರ ಒಂದಿದೆ ಅಲ್ವಾ ಮಕ್ಕಳೇ, ಇದನ್ನ ವಿಭಜಿಸ್ಕೊಳ್ಬೇಕು. ನೂರು ಪ್ಲಸ್ ಒಂದು. ನೋಡಿ ಮಕ್ಕಳೇ, ಏಳುನೂರ ಇಪ್ಪತ್ತೆಂಟು ಇಂಟು ನೂರು ಪ್ಲಸ್ ಏಳುನೂರ ಇಪ್ಪತ್ತೆಂಟು ಇಂಟು ಒಂದು, ಈ ರೀತಿ ಮಾಡ್ಕೊಳ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಏಳುನೂರ ಇಪ್ಪತ್ತೆಂಟು ಒಂದ್ಲೆ ಏಳುನೂರ ಇಪ್ಪತ್ತೆಂಟು, ನಂತರ ಸೊನ್ನೆ ಪ್ಲಸ್ ಏಳುನೂರ ಇಪ್ಪತ್ತೆಂಟು ಒಂದ್ಲೆ ಏಳುನೂರ ಇಪ್ಪತ್ತೆಂಟು, ಇದೆರಡನ್ನು ಕೂಡಿ ಮಕ್ಕಳೇ, ಕೂಡಿದಾಗ ಎಪ್ಪತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತೆಂಟು ಉತ್ತರ ಬರುತ್ತೆ ಮಕ್ಕಳೇ. ಇದನ್ನು ಪಕ್ಕದಲ್ಲಿ ಹಾಕ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಮಕ್ಕಳೇ. ಎಪ್ಪತ್ತೆರಡು ಸಾವಿರದ ಎಂಟುನೂರು ಏಳುನೂರ ಇಪ್ಪತ್ತೆಂಟು ಕೂಡೋದು ಮಕ್ಕಳೇ. ಎಂಟು ಎರಡು, ಎಂಟಕ್ಕೆ ಏಳನ್ನು ಕೂಡಿದ್ರೆ ಹದಿನೈದು, ದಶಕ ಒಂದು, ಇಲ್ಲಿ ಐದು, ಒಂದಕ್ಕೆ ಎರಡನ್ನು ಕೂಡಿದ್ರೆ ಮೂರು, ಏಳಕ್ಕೆ ಏಳು. ಉತ್ತರ ಬಂತಲ್ವಾ ಮಕ್ಕಳೇ? ಈ ರೀತಿಯಲ್ಲಿ ಮಾಡಬೇಕು ಮಕ್ಕಳೇ. ನಂತರ ಇದು ಸಹ ಅದೇ ರೀತಿ ಮಕ್ಕಳೇ. ನೋಡಿ, ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಇಂಟು ಒಂದು ಸಾವಿರದ ಒಂದನ್ನು ವಿಭಜಿಸ್ಕೊಳ್ಬೇಕು ಮಕ್ಕಳೇ. ಒಂದು ಸಾವಿರ ಪ್ಲಸ್ ಒಂದು, ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಇಂಟು ಸಾವಿರ, ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಇಂಟು ಒಂದು. ನೋಡಿ ಮಕ್ಕಳೇ, ಇದೆರಡನ್ನು ಗುಣಿಸಿ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಒಂದಲೇ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು, ನಂತರ ಮೂರು ಸೊನ್ನೆಗಳು. ಎಷ್ಟಾಯಿತು ಮಕ್ಕಳೇ? ಐವತ್ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ಆಯಿತು. ಪ್ಲಸ್ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಒಂದಲೇ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು. ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದರೆ ಅದೇ ಸಂಖ್ಯೆ ಬರುತ್ತೆ ಮಕ್ಕಳೇ. ನಂತರ ಇದೆರಡನ್ನು ಕೂಡಿ ಮಕ್ಕಳೇ, ಐವತ್ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಕೂಡಿ ಮಕ್ಕಳೇ. ಏಳು ಮೂರು ನಾಲ್ಕು, ಏಳಕ್ಕೆ ಐದನ್ನು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು, ಒಂದಕ್ಕೆ ಮೂರನ್ನು ಕೂಡಿದ್ರೆ ನಾಲ್ಕು, ನಂತರ ನಾಲ್ಕು ಐದು, ಐವತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೇಳು.
ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಂಟು ನೂರ ಇಪ್ಪತ್ನಾಲ್ಕು ಇಂಟು ಇಪ್ಪತ್ತೈದು ಇದೆ ಅಲ್ವಾ ಮಕ್ಕಳೇ, ಇದನ್ನು ವಿಭಾಜಿಸಬೇಕು. ಇಪ್ಪತ್ತು ಪ್ಲಸ್ ಐದು. ನೋಡಿ ಮಕ್ಕಳೇ, ಎಂಟು ನೂರ ಇಪ್ಪತ್ನಾಲ್ಕು ಇಂಟು ಇಪ್ಪತ್ತು ಪ್ಲಸ್ ಎಂಟು ನೂರ ಇಪ್ಪತ್ನಾಲ್ಕು ಇಂಟು ಐದು. ಎರಡು ನಾಲ್ಕಲೆ ಎಂಟು, ಎರಡೆರಡಲೆ ನಾಲ್ಕು, ಎರಡೆಂಟ್ಲೆ ಹದಿನಾರು, ನಂತರ ಈ ಒಂದು ಸೊನ್ನೆ. ಈ ರೀತಿ ಮಾಡ್ಬೇಕು ಮಕ್ಕಳೇ. ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು, ದಶಕ ಎರಡು ಸೊನ್ನೆ, ಐದೆರಡಲೆ ಹತ್ತು, ದಶಕ ಎರಡು ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು, ಐದೆಂಟ್ಲೆ ನಲವತ್ತು, ದಶಕ ಒಂದಿತ್ತಲ್ವ ಮಕ್ಕಳೇ, ನಲವತ್ತೊಂದು. ನೋಡಿ ಮಕ್ಕಳೇ, ಇದೆರಡನ್ನೂ ಸಹ ಕೂಡಿ ಹದಿನಾರು ಸಾವಿರದ ನಾಲ್ಕು ನೂರ ಎಂಬತ್ತು, ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತು. ಎರಡನ್ನು ಕೂಡಿ ಮಕ್ಕಳೇ ಸೊನ್ನೆ, ಎಂಟಕ್ಕೆ ಎರಡನ್ನು ಕೂಡಿದ್ರೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಒಂದಕ್ಕೆ ನಾಲ್ಕನ್ನು ಕೂಡಿದ್ರೆ ಐದು, ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಆರಕ್ಕೆ ನಾಲ್ಕನ್ನು ಕೂಡಿದ್ರೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಒಂದಕ್ಕೆ ಒಂದನ್ನು ಕೂಡಿದ್ರೆ ಎರಡು. ಉತ್ತರ ಎಷ್ಟು ಬಂತು ಮಕ್ಕಳೇ? ಇಪ್ಪತ್ತು ಸಾವಿರದ ಆರು ನೂರು. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಇಂಟು ನೂರು ಪ್ಲಸ್ ಇಪ್ಪತ್ತೈದು. ಇದು ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಇಂಟು ನೂರು ಪ್ಲಸ್ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಇಂಟು ಇಪ್ಪತ್ತೈದು. ನೋಡಿ ಮಕ್ಕಳೇ, ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಅಂದರೆ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು, ನಂತರ ಎರಡು ಸೊನ್ನೆಗಳು ಪ್ಲಸ್ ಸಾವಿರದ ಎರಡು ನೂರ ಎಪ್ಪತ್ತೈದು ಇಂಟು ಇಪ್ಪತ್ತೈದು ಮಾಡಿ ಮಕ್ಕಳೇ. ಐದೈದಲೆ ಇಪ್ಪತ್ತೈದು, ಏಳೇ ಮೂವತ್ತೈದು, ಮೂವತ್ತೈದಕ್ಕೆ ಎರಡನ್ನು ಕೂಡಿದ್ರೆ ಮೂವತ್ತೇಳು, ದಶಕ ಮೂರು, ಇಲ್ಲಿ ಏಳು, ಐದೆರಳೆ ಹತ್ತು, ಹತ್ತಕ್ಕೆ ಮೂರನ್ನು ಕೂಡಿದ್ರೆ ಹದಿಮೂರು, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತಕ್ಕೆ ಒಂದನ್ನು ಕೂಡಿದ್ರೆ ಇಪ್ಪತ್ತೊಂದು, ಎರಡೈದಲೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಎರಡೇಳೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಹದಿನೈದು, ಎರಡೆರಡಲೆ ನಾಲ್ಕು, ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು, ಎರಡು ನಾಲ್ಕಲೆ ಎಂಟು, ಕೂಡಿ ಮಕ್ಕಳೇ ಐದು ಏಳು, ಮೂರಕ್ಕೆ ಐದನ್ನು ಕೂಡಿದ್ರೆ ಎಂಟು, ಒಂದಕ್ಕೆ ಐದನ್ನು ಕೂಡಿದ್ರೆ ಆರು, ಎರಡಕ್ಕೆ ಎಂಟನ್ನು ಕೂಡಿದ್ರೆ ಹತ್ತು. ಉತ್ತರ ಎಷ್ಟು ಬಂತು ಮಕ್ಕಳೇ? ಒಂದು ಲಕ್ಷದ ಆರು ಸಾವಿರದ ಎಂಟುನೂರ ಎಪ್ಪತ್ತೈದು. ಈಗ ಇದೆರಡನ್ನೂ ಸಹ ಕೂಡಿ ಮಕ್ಕಳೇ.
ಐದು, ಏಳಕ್ಕೆ ಏಳು, ಐದಕ್ಕೆ ಎಂಟನ್ನು ಕೂಡಿದರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಒಂದಕ್ಕೆ ಏಳನ್ನು ಕೂಡಿದರೆ ಎಂಟು, ಎಂಟಕ್ಕೆ ಆರನ್ನು ಕೂಡಿದರೆ ಹದಿನಾಲ್ಕು, ದಶಕ ಒಂದು, ಇಲ್ಲಿ ನಾಲ್ಕು, ಒಂದಕ್ಕೆ ಎರಡನ್ನು ಕೂಡಿದ್ರೆ ಮೂರು, ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, ಐದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಐದು ನೂರ ನಾಲ್ಕು ಇಂಟು ಮೂವತ್ತೈದು ಅಂತ ಇದೆ ಮಕ್ಕಳೇ. ಇಲ್ಲಿ ಯಾವ ಸಂಖ್ಯೆಯನ್ನು ವಿಭಜಿಸ್ಕೊಳ್ಬೇಕು ಮಕ್ಕಳೇ? ಐದು ನೂರನ್ನು ವಿಭಜಿಸ್ಕೊಳ್ಳೋಣ ಮಕ್ಕಳೇ. ನೋಡಿ, ಐದು ನೂರು ಪ್ಲಸ್ ನಾಲ್ಕು ಇಂಟು ಮೂವತ್ತೈದು. ನೋಡಿ ಮಕ್ಕಳೇ, ಐದು ನೂರು ಇಂಟು ಮೂವತ್ತೈದು ಪ್ಲಸ್ ನಾಲ್ಕು ಇಂಟು ಮೂವತ್ತೈದು. ಐದು ನೂರು ಇಂಟು ಮೂವತ್ತೈದು ಮಾಡಿ ಮಕ್ಕಳೇ. ಇಲ್ಲಿ ಏನು ಮಾಡಬೇಕು? ಸೊನ್ನೆಯನ್ನು ಕೊನೆಗೆ ಬರಿಬೇಕು ಮಕ್ಕಳೇ. ಮೂವತ್ತೈದು ಐದಲೇ ಎಷ್ಟಾಗುತ್ತೆ ಮಕ್ಕಳೇ? ಐದೈದಲೇ ಇಪ್ಪತ್ತೈದು, ಐದು ಮೂರಲೆ ಹದಿನೈದು, ಹದಿನೈದಕ್ಕೆ ಎರಡನ್ನು ಕೂಡಿದ್ರೆ ಹದಿನೇಳು, ನೂರ ಎಪ್ಪತ್ತೈದು ಆಯಿತು ಮಕ್ಕಳೇ. ಮೂವತ್ತೈದು ಐದಲೇ ನೂರ ಎಪ್ಪತ್ತೈದು, ನಂತರ ಎರಡು ಸೊನ್ನೆಗಳು ಪ್ಲಸ್ ಮೂವತ್ತೈದು ನಾಲ್ಕಲೆ ಮಕ್ಕಳೇ, ಮೂವತ್ತೈದು ಇಂಟು ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ದಶಕ ಎರಡು, ಇಲ್ಲಿ ಸೊನ್ನೆ, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡಕ್ಕೆ ಎರಡನ್ನು ಕೂಡಿದ್ರೆ ಹದಿನಾಲ್ಕು. ಎಷ್ಟು ಬಂತು ಮಕ್ಕಳೇ? ನೂರ ನಲವತ್ತು. ನೋಡಿ ಮಕ್ಕಳೇ, ಹದಿನೇಳು ಸಾವಿರದ ಐದು ನೂರು ಪ್ಲಸ್ ನೂರ ನಲವತ್ತು ಕೂಡಿ ಮಕ್ಕಳೇ, ಸೊನ್ನೆ ನಾಲ್ಕು, ಐದಕ್ಕೆ ಒಂದನ್ನು ಕೂಡಿದ್ರೆ ಆರು, ಏಳಕ್ಕೆ ಏಳು, ಒಂದಕ್ಕೆ ಒಂದು. ಉತ್ತರ ಎಷ್ಟು ಬಂತು ಮಕ್ಕಳೇ? ಹದಿನೇಳು ಸಾವಿರದ ಆರುನೂರ ನಲವತ್ತು. ಈ ರೀತಿ ಮಾಡಬೇಕು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ಐದು ನೋಡಿ ಮಕ್ಕಳೇ, ವಿನ್ಯಾಸವನ್ನು ಅಭ್ಯಸಿಸಿ ಅಂತ ಇದೆ ಮಕ್ಕಳೇ. ನೀವು ಇಲ್ಲಿ ವಿನ್ಯಾಸವನ್ನ ಗಮನಿಸಬೇಕು. ಪ್ಯಾಟರ್ನ್ಸ್ ಅಂತ ಹೇಳ್ತೀವಲ್ವಾ ಮಕ್ಕಳೇ, ವಿನ್ಯಾಸವನ್ನ ಗಮನಿಸಬೇಕು. ಇಲ್ಲಿ ಒಂದಿದೆ ಮಕ್ಕಳೇ, ನಂತರ ಒಂದು ಎರಡು ಬಂದಿದೆ, ನಂತರ ಒಂದು ಎರಡು ಮೂರು ಬಂದಿದೆ ಮಕ್ಕಳೇ, ನಂತರ ಒಂದು ಎರಡು ಮೂರು ನಾಲ್ಕು ಬಂದಿದೆ, ನಂತರ ಒಂದು ಎರಡು ಮೂರು ನಾಲ್ಕು ಐದು ಬಂದಿದೆ ಮಕ್ಕಳೇ. ಅಂದ್ರೆ ಪ್ಯಾಟರ್ನ್ ನೋಡಿ ಮಕ್ಕಳೇ. ನಂತರ ಗುಣಿಸಿದಂತಹ ಸಂಖ್ಯೆ ಒಂದೇ ಇದೆ ಮಕ್ಕಳೇ, ಎಂಟು, ಇಲ್ಲೂ ಸಹ ಎಂಟು, ಇಲ್ಲೂ ಸಹ ಎಂಟು, ಇಲ್ಲೂ ಸಹ ಎಂಟು, ಇಲ್ಲೂ ಸಹ ಎಂಟು. ನಂತರದ ಸಂಖ್ಯೆ ಪ್ಲಸ್ ಹಾಕಿದಾರಲ್ವಾ ಮಕ್ಕಳೇ, ಸಂಕಲನವನ್ನ ಒಂದು ಎರಡು ಮೂರು ನಾಲ್ಕು ಐದು ಮಾಡಿದ್ದಾರೆ ಮಕ್ಕಳೇ. ನಂತರ ನೀವೇನ್ ಬರಿಬೇಕು ಮಕ್ಕಳೇ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಇಂಟು ಎಂಟು ಪ್ಲಸ್ ಆರು ಬರುತ್ತೆ ಮಕ್ಕಳೇ. ಇಲ್ಲಿ ಐದು ಇದೆ ಅಲ್ವಾ, ಇಲ್ಲಿ ಆರು ಬರುತ್ತೆ. ನಂತರ ಅದ್ರ ಉತ್ತರ ಬರಿಬೇಕು ಮಕ್ಕಳೇ. ನಂತರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ನಂತರ ಎಂಟೇ ಬರಿಬೇಕು ಮಕ್ಕಳೇ, ಇಲ್ಲಿ ಏಳು ಬರಿಬೇಕು ಮಕ್ಕಳೇ. ಹಾಗೆ ಪ್ಯಾಟರ್ನ್ಸ್ ಅನ್ನ ಬರೀತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಕೇಳಿರೋದು ಇದರ ಮುಂದಿನ ಎರಡು ಹಂತಗಳನ್ನು ಬರೆಯಿರಿ, ಈ ವಿನ್ಯಾಸವು ಹೇಗೆ ಕೆಲಸ ಮಾಡುತ್ತದೆ ಎಂದು ಹೇಳಬಹುದೇ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ.
ನೋಡಿ ಮಕ್ಕಳೇ, ನಾನು ಬರೆದು ತೋರಿಸ್ತಾ ಇದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದಾಗಿದೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಬರೀರಿ ಮಕ್ಕಳೇ. ಟು ಅದೇ ರೀತಿ ಎಂಟು ಬರ್ಕೊಳ್ಳಿ ಮಕ್ಕಳೇ. ಪ್ಲಸ್ ಇಲ್ಲಿ ಐದಿದೆ, ಇಲ್ಲಿ ಆರು ಬರೆಯಿರಿ ಮಕ್ಕಳೇ.
ನೋಡಿ ಮಕ್ಕಳೇ, ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಎಂಟು ಮಾಡಬೇಕು ಮಕ್ಕಳೇ, ಗುಣಿಸ್ಬೇಕು, ನಂತರ ಪ್ಲಸ್ ಆರನ್ನು ಮಾಡಬೇಕು. ಆಗ ಉತ್ತರ ಎಷ್ಟು ಬರುತ್ತೆ ನೋಡಿ ಮಕ್ಕಳೇ.
ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕು ಬರುತ್ತೆ ಮಕ್ಕಳೇ.
ಅದೇ ರೀತಿಯಲ್ಲಿ ಇನ್ನೊಂದು ವಿನ್ಯಾಸವನ್ನು ಬರೆಯಿರಿ ಮಕ್ಕಳೇ.
ಇಲ್ಲಿ ಆರರವರೆಗೂ ಇದೆ ಅಲ್ವಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅದೇ ರೀತಿ ಎಂಟು ಬರೀರಿ ಮಕ್ಕಳೇ. ಪ್ಲಸ್ ಇಲ್ಲಿ ಆರಿದೆ, ಇಲ್ಲಿ ಏಳು ಬರೀರಿ ಮಕ್ಕಳೇ. ಇದ್ರ ಉತ್ತರ ಎಷ್ಟು ಬರುತ್ತೆ ನೋಡಿ, ತೊಂಬತ್ತೆಂಟು ಲಕ್ಷದ ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ಮೂರು ಉತ್ತರ ಬರುತ್ತೆ ಮಕ್ಕಳೇ. ಇದೇ ರೀತಿ ವಿನ್ಯಾಸವನ್ನ ಬರಿತಾ ಹೋಗ್ಬೋದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ಪ್ರಶ್ನೆಯಲ್ಲಿ ಎರಡು ಹಂತಗಳನ್ನ ಬರೆಯಿರಿ ಅಂತ ಕೊಟ್ಟಿದ್ರು ಮಕ್ಕಳೇ, ಹಾಗಾಗಿ ನಾನು ಎರಡು ಹಂತಗಳನ್ನ ಮಾತ್ರ ಬರೆದಿದ್ದೀನಿ ಮಕ್ಕಳೇ. ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯವನ್ನ ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.